ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿದ್ದೀರಾ ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ. ಜಿಲ್ಲಾ ನ್ಯಾಯಾಲಯ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ಮೂರು ಗದಗ್ನಲ್ಲಿ ಇರುವಂತಹ ಜಿಲ್ಲಾ ನ್ಯಾಯಾಲಯ ನೇಮಕಾತಿಯೊಂದು ಪ್ರಕಟಗೊಂಡಿದೆ. ಈ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸುವುದೆಂದು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಹುದ್ದೆಯ Apply link ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. Apply link ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಕೊಟ್ಟಿರ್ತಾರೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಎರರ್ ಬರುತ್ತೆ, ಓಕೆ ಅಂತ ಅನ್ನಿ. ಅದಾದ ನಂತರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಪೂರ್ತಿಯಾಗಿ ಕೆಳಗಡೆ ಬಂದರೆ ಒಂದು ಚೆಕ್ ಬಾಕ್ಸ್ ಇರುತ್ತೆ. ಅಲ್ಲಿ ಕೆಳಗಡೆ Apply ಅಂತ ಕೊಟ್ಟಿರ್ತಾರೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ Apply ಅಂತ ಅನ್ಬೇಕು. ನೆಕ್ಸ್ಟ್ ಪ್ರೊಸೆಸ್ನಲ್ಲಿ ನೀವು ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬಯಸುತ್ತಿದ್ರೆ ಆ ಹುದ್ದೆಯ ಹೆಸರು ಮತ್ತೆ ಆ ಹುದ್ದೆಯ ಲಾಸ್ಟ್ ಡೇಟನ್ನು ಅಲ್ಲಿ ಕೊಟ್ಟಿರ್ತಾರೆ. ಅದರ ಕೆಳಗಡೆ ಬಂದರೆ ಪರ್ಸನಲ್ ಇನ್ಫಾರ್ಮೇಶನ್ ಅಂದರೆ ಇಲ್ಲಿ ನಿಮ್ಮ ಹೆಸರು, ನಿಮ್ಮ S S L C marks ಕಾರ್ಡ್ನಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆ ಹೆಸರನ್ನು ಹಾಕಬೇಕು. ಇದಾದ ನಂತರ ಜೆಂಡರನ್ನು ಕೊಟ್ಟಿರ್ತಾರೆ, ನೀವು ಮೇಲ್ ಆರ್ ಫಿಮೇಲ್ ಅನ್ನೋದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಇದಾದ ನಂತರ ನಿಮ್ಮ ಡೇಟ್ ಆಫ್ ಬರ್ತ್ ಅಂದರೆ ಜನ್ಮ ದಿನಾಂಕವನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಕೆಟಗರಿ ಕ್ಲೈಮ್ಡ್ ಅಂತ ಕೊಟ್ಟಿರ್ತಾರೆ, ನಿಮ್ಮ ಕಾಸ್ಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ಜನರಲ್ ಅಭ್ಯರ್ಥಿಗಳಾಗಿದ್ದಲ್ಲಿ ಯಾವುದೇ ರೀತಿಯಾದ ಸರ್ಟಿಫಿಕೇಟ್ ನಂಬರ್ ಮತ್ತು ಡೇಟ್ ಆಫ್ ಸರ್ಟಿಫಿಕೇಟನ್ನು ಹಾಕುವ ಅಗತ್ಯವಿಲ್ಲ. ಅದೇ ನೀವು category one, two A, two B, three A, three B ಅಭ್ಯರ್ಥಿಗಳಾಗಿದ್ದಲ್ಲಿ ನಿಮ್ಮ ಸರ್ಟಿಫಿಕೇಟ್ ನಂಬರನ್ನು ಹಾಕಬೇಕು ಮತ್ತು ಯಾವ ಡೇಟ್ನಲ್ಲಿ ನಿಮ್ಮ ಸರ್ಟಿಫಿಕೇಟ್ ಇಶ್ಯೂ ಆಗಿದೆ ಅದರ ಡೇಟ್ ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಸಿಕ್ಸ್ತ್ ಆಪ್ಷನ್ನಲ್ಲಿ ರಿಸರ್ವೇಷನ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಅದರ ಡೇಟನ್ನು ಕೂಡ ಇಲ್ಲಿ ಹಾಕಬೇಕು, ಇಶ್ಯೂ ಆಗಿರುವಂಥ ಡೇಟನ್ನು ಇಲ್ಲಿ ಹಾಕಬೇಕು. ಇದೇ ರೀತಿಯಾಗಿ ಕೋಟಾ ಮತ್ತು ಅದರ್ಸ್ ಅಂತ ಕೊಟ್ಟಿರ್ತಾರೆ. ಅದರ್ಸ್ನಲ್ಲಿ ನೀವು ಎಕ್ಸ್ ಆರ್ಮಿ ಸರ್ವಿಸ್ ಮ್ಯಾನ್ ಆಗಿದ್ದಲ್ಲಿ ಎಸ್ ಅಂತ ಹಾಕಬೇಕು, ಇಲ್ಲವಾದರೆ ಅದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಇದಾದ ಕೆಳಗಡೆ ಬಂದರೆ ಏಜ್ ರಿಲ್ಯಾಕ್ಸೇಷನ್ ಅಂತ ಇರುತ್ತೆ. ಇದರಲ್ಲಿ A B C D option, ಇದರ ಅವಶ್ಯಕತೆ ಇರೋದಿಲ್ಲ, ಈ ಬಾಕ್ಸ್ಗಳನ್ನು ಬಿಟ್ಬಿಡಿ. ಕೆಳಗಡೆ ಮ್ಯಾರಿಟಲ್ ಸ್ಟೇಟಸ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೀವು ಮ್ಯಾರೇಜ್ ಆಗಿದ್ರೆ ಮ್ಯಾರಿಡ್ ಅಂತ ಹಾಕಿ, ಇಲ್ವಾದ್ರೆ ಅನ್ಮ್ಯಾರಿಡ್ ಅಂತ ಹಾಕ್ಬೇಕು. ಇದಾದ ನಂತರ ಕೆಳಗಡೆ ಸಿಟಿಸನ್, ನಿಮ್ಮ ಸಿಟಿಯನ್ನ ಇಲ್ಲಿ ಹಾಕ್ಬೇಕು. ಇದಾದ ನಂತರ ನೈನ್ತ್ ಆಪ್ಷನ್ ಅಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಅಂದ್ರೆ ನೀವು ಖಾಯಂ ಆಗಿ ವಾಸಿಸುತ್ತಿರುವ ವಿಳಾಸವನ್ನ ಇಲ್ಲಿ ಹಾಕ್ಬೇಕು. ಇದರ ಜೊತೆಗೆ ನಿಮ್ಮ ಕಾಲೋನಿ ಹೆಸರನ್ನ ಹಾಕ್ಬೇಕು, ಮತ್ತೆ ಯಾವ ಸ್ಟೇಟು, ಯಾವ ಡಿಸ್ಟಿಕ್ಕು, ಯಾವ ತಾಲೂಕು ಅನ್ನೋದನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಇದಾದ ನಂತರ ಪಿನ್ ಕೋಡ್ ಅಂತ ಇರುತ್ತಲ್ಲ, ಪ್ರತಿಯೊಂದು ಊರುಗಳಿಗೂ ಪಿನ್ ಕೋಡ್ ಅಂತ ಕೊಟ್ಟಿರ್ತಾರೆ, ಪಿನ್ ಕೋಡ್ ಅನ್ನ ಇಲ್ಲಿ ಹಾಕ್ಬೇಕು. ಇದಾದ್ಮೇಲೆ ಇಲ್ಲಿ ಇನ್ನೊಂದು ಬಾರಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ಮೇಲ್ಗಡೆ ಏನ್ ಹಾಕಿದ್ದೀರಾ ಅದನ್ನೇ ಕೆಳಗಡೆ ಕೂಡ ಹಾಕಿ. ಇದಾದ ನಂತರ ಪೂರ್ತಿಯಾಗಿ ಕೆಳಗಡೆ ಬಂದ್ರೆ ಇಲ್ಲಿ ಮೊಬೈಲ್ ನಂಬರ್ ಅನ್ನ ಕೇಳಿದ್ದಾರೆ, ಮೊಬೈಲ್ ನಂಬರ್ ಹಾಕ್ಬೇಕು. ಲ್ಯಾಂಡ್ ಲೈನ್ ನಂಬರ್ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಇಮೇಲ್ I D, ನಿಮ್ಮ ಇಮೇಲ್ I ಡಿಯನ್ನು ಇಲ್ಲಿ ಹಾಕಬೇಕು. ಡ್ರೈವಿಂಗ್ ಲೈಸೆನ್ಸ್ ಇನ್ಫಾರ್ಮೇಶನ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಡ್ರೈವಿಂಗ್ ಲೈಸೆನ್ಸ್ ನಂಬರನ್ನು ಕೂಡ ಹಾಕಬೇಕಾಗುತ್ತೆ. ಇದರ ಜೊತೆ ಯಾವಾಗ ಇಶ್ಯೂ ಆಗಿದೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದನ್ನ ಡೇಟ್ ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಅದರ್ಸ್ ಇನ್ಫಾರ್ಮೇಶನ್ ಕೆಳಗಡೆ ಬಂದ್ರೆ ಅದರ್ಸ್ ಇನ್ಫಾರ್ಮೇಶನ್ ಅಂತ ಇರುತ್ತೆ. ಥರ್ಟೀನ್ತ್ ಆಪ್ಷನ್ ಅಲ್ಲಿ ಇಲ್ಲಿ ಥರ್ಟೀನ್ತ್ ಫೋರ್ಟೀನ್ತ್ ಫಿಫ್ಟೀನ್ತ್ ಆಪ್ಷನ್ ಅಲ್ಲಿ ನೋ ನೋ ಅಂತ ಕ್ಲಿಕ್ ಮಾಡಿ. ಇದಾದ ನಂತರ ಇಲ್ಲಿ ಕೆಳಗಡೆ ಬಂದ್ರೆ ಒಂದು ಚೆಕ್ ಬಾಕ್ಸ್ ಇರುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಹಾಕಿರುವಂತ ಎಲ್ಲಾ ಡೀಟೇಲ್ಸು ಕರೆಕ್ಟ್ ಆಗಿದ್ರೆ ಪ್ರಿವ್ಯೂ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೀವು ಇದು ಇಲ್ಲಿಯವರೆಗೂ ಹಾಕಿರುವಂತಹ ಅಪ್ಲಿಕೇಶನ್ ಪೇಜ್ ಒಂದು ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಕೆಳಗಡೆ ಬಂದ್ರೆ ನೀವು ಹಾಕಿರುವಂತಹ ಡೀಟೇಲ್ಸ್ನಲ್ಲಿ ಏನಾದರೂ ತಪ್ಪಾಗಿದ್ದರೆ ಇಲ್ಲಿ ಎಡಿಟ್ ಆಪ್ಷನ್ ಅಂತ ಕೊಟ್ಟಿರ್ತಾರೆ. ನೀವು ಎಡಿಟ್ ಅಲ್ಲಿ ಹೋಗಿ ತಪ್ಪಾಗಿರುವಂತಹ ಡೀಟೇಲ್ಸ್ ಅನ್ನ ಕರೆಕ್ಷನ್ ಮಾಡಿಕೊಂಡು ಅಪ್ಲಿಕೇಶನ್ನ ಮುಂದುವರಿಸಬಹುದು. ನೀವು ಹಾಕಿರುವಂತಹ ಪ್ರತಿಯೊಂದು ಡೀಟೇಲ್ಸ್ ಕರೆಕ್ಟ್ ಆಗಿದ್ದಲ್ಲಿ ಇಲ್ಲಿ ಕ್ಯಾಪ್ಚರ್ ಅನ್ನ ಕೊಟ್ಟಿರ್ತಾರೆ. ಕ್ಯಾಪ್ಚರ್ ಅನ್ನ ಹಾಕೊಂಡು ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಅನ್ಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ enter a one time password ಅಂತ ಇರುತ್ತೆ. ನಿಮ್ಮ ಇಮೇಲ್ಗೆ ಒಂದು ಪಾಸ್ವರ್ಡ್ ಅನ್ನ ಬಂದಿರುತ್ತೆ, ಅದನ್ನ ಇಲ್ಲಿ ಹಾಕಬೇಕು. ಇದಾದ ನಂತರ ಕೆಳಗಡೆ ಕ್ಯಾಪ್ಚರ್ ಅನ್ನ ಕೊಟ್ಟಿರ್ತಾರೆ, ಕ್ಯಾಪ್ಚರ್ ಅನ್ನ ಹಾಕಿ ಸಬ್ಮಿಟ್ ಅಂತ ಅನ್ಬೇಕು. ಸಿಕ್ಸ್ಟೀನ್ತ್ ಆಪ್ಷನ್ ನಲ್ಲಿ ಎಜುಕೇಶನಲ್ ಇನ್ಫಾರ್ಮೇಶನ್ ಅಂತ ಇರುತ್ತೆ. ಇಲ್ಲಿ ನೀವು ನಿಮ್ಮ ಕ್ವಾಲಿಫಿಕೇಶನ್ ಹಾಕಬೇಕು, ಮತ್ತೆ ಯಾವ ಬೋರ್ಡ್ನಿಂದ ಪಾಸ್ ಆಗಿದ್ದೀರಾ ಅದನ್ನ ಹಾಕಬೇಕು. ಮತ್ತೆ ರೂಲ್ ನಂಬರ್ ಅಂತ ಇರುತ್ತೆ, ಅಲ್ಲಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿರುವಂತಹ ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಬೇಕು. ಅದ್ರ ಜೊತೆಗೆ ನೀವು ಪಾಸ್ ಆಗಿರುವಂತಹ ಇಯರನ್ನು ಹಾಕಬೇಕು. ಇದಾದ ನಂತರ ನೀವು ಗಳಿಸಿರುವಂತಹ ಅಂಕಗಳನ್ನು ಇಲ್ಲಿ ಹಾಕಬೇಕು. ನೀವು ಇದುವರೆಗೂ ಹಾಕಿರುವಂತಹ ಎಜುಕೇಶನಲ್ ಡೀಟೇಲ್ಸ್ ಆ್ಯಡ್ ಆಗುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಅನ್ಬೇಕು. ಇದಾದ ನಂತರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ನಲ್ಲಿ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ವೈಟ್ ಪೇಜ್ ಮೇಲೆ ಬ್ಲೂ ಇಂಕಿಂದ ಮಾಡಿರುವಂಥ ಸಿಗ್ನೇಚರ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ನಂತರ ಚೆಕ್ ಬಾಕ್ಸ್ಗಳನ್ನು ಕೊಟ್ಟಿರ್ತಾರೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಅಂತ ಅನ್ಬೇಕು. ನೆಕ್ಸ್ಟ್ ಇದಾದ ನಂತರ ನೀವು ಇದುವರೆಗೂ ಹಾಕಿರುವಂತಹ ಅಪ್ಲಿಕೇಶನ್ ಪೇಜ್ ಒಂದು ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಕೆಳಗಡೆ ಬಂದರೆ ಒಂದು ಚೆಕ್ ಬಾಕ್ಸನ್ನು ಕೊಟ್ಟಿರ್ತಾರೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಅನ್ಬೇಕು. ಒಂದು ಎರರ್ ಬರುತ್ತೆ, ಓಕೆ ಅಂತ ಅನ್ನಿ. ನೀವು ಹಾಕಿರುವಂತಹ ಅಪ್ಲಿಕೇಶನ್ ಪೇಜ್ನಲ್ಲಿ ಒಂದು ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತೆ. ಆ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ಮುಂದೆ ಬೇರೆ ಯಾವುದಾದ್ರೂ ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ನಂಬರ್ ಯೂಸ್ ಆಗುತ್ತೆ. ಇದೇ ಪೇಜ್ನಲ್ಲಿ ಕೆಳಗಡೆ ಆಗಿ ಬಂದರೆ ಪ್ರಿಂಟ್ ಮತ್ತು ಕ್ಲೋಸ್ ಅಂತ ಇರುತ್ತೆ. ಈ ಅಪ್ಲಿಕೇಶನ್ ಪ್ರಿಂಟ್ ಬೇಕಾದರೂ ನೀವು ತಗೊಳ್ಬೋದು. ಕ್ಲೋಸ್ ಇನ್ ಅಂತ ಇದ್ದಿದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫ್ರಂಟ್ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಕೆಳಗಡೆ ಬಂದರೆ ಮೇಕ್ ಪೇಮೆಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಅಪ್ಲಿಕೇಶನ್ ನಂಬರನ್ನು ಕೇಳುತ್ತೆ, ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ಕೆಳಗಡೆ ಕ್ಯಾಪ್ಚರನ್ನು ಕೊಟ್ಟಿರ್ತಾರೆ, ಕ್ಯಾಪ್ಚರನ್ನು ಹಾಕಿ ಗೋ ಅಂತ ಅನ್ಬೇಕು. ಇದಾದ ನಂತರ ಒಂದು ಎರರ್ ಬರುತ್ತೆ, ಓಕೆ ಅಂತ ಅನ್ಬೇಕು. ಇದಾದ್ಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಆನ್ಲೈನ್ ಪೇಮೆಂಟ್ ಕ್ಲಿಕ್ here ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ನಲ್ಲಿ ಒಂದು ಕೆಳಗಡೆ ಬಂದರೆ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಅನ್ಬೇಕು. ನೆಕ್ಸ್ಟ್ ಪೇಜ್ನಲ್ಲಿ ಸೆಲೆಕ್ಟ್ ಕ್ಯಾಟಗರಿ ಅಂತ ಇರುತ್ತೆ, ನಿಮ್ಮ ಕ್ಯಾಟಗರಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ಇದಾದ ನಂತರ ಸೆಲೆಕ್ಟ್ ಪೇಮೆಂಟ್ ಕ್ಯಾಟಗರಿ ಅಂತ ಇರುತ್ತೆ, ಅದನ್ನು ಅಲ್ಲಿ ಹಾಕಬೇಕು. ಮತ್ತು ಕ್ಯಾಂಡಿಡೇಟ್ ನೇಮ್ ಅಂದರೆ ನಿಮ್ಮ ನೇಮನ್ನು ಹಾಕಬೇಕು, ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು ಮತ್ತು ರಿಪೀಟ್ ಅಪ್ಲಿಕೇಶನ್ ನಂಬರ್, ಇಲ್ಲಿ ಇನ್ನೊಂದು ಬಾರಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕಾಗುತ್ತೆ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಜೊತೆ ನಿಮ್ಮ ಮೊಬೈಲ್ ನಂಬರ್ ಮತ್ತು ನಿಮ್ಮ ಅಪ್ಲಿಕೇಶನ್ ಫೀ, ಅಪ್ಲಿಕೇಶನ್ಗೆ ಫೀ ಎಷ್ಟಿರುತ್ತೋ ಅದನ್ನು ಅಲ್ಲಿ ಹಾಕಬೇಕು. ಇದಾದ ನಂತರ ಕೆಳಗಡೆ ಬಂದರೆ ಇಲ್ಲಿ ಇನ್ನೊಂದು ಬಾರಿ ನಿಮ್ಮ ಹೆಸರನ್ನು ಹಾಕಬೇಕು ಮತ್ತು ನಿಮ್ಮ date of birth, mobile number, email I ಡಿಯನ್ನು ಹಾಕಿ ಕ್ಯಾಪ್ಚರನ್ನು ಕೊಟ್ಟಿರ್ತಾರೆ, ಕ್ಯಾಪ್ಚರನ್ನು ಹಾಕಿ ಸಬ್ಮಿಟ್ ಅಂತ ಅನ್ಬೇಕು. ನೀವು ಇದುವರೆಗೂ ಹಾಕಿರುವಂತಹ ಡೀಟೇಲ್ಸ್ ಪೇಜ್ ಓಪನ್ ಆಗುತ್ತೆ. ಆ ಪೇಜ್ನಲ್ಲಿ ಕೆಳಗಡೆ ಬಂದರೆ ಕನ್ಫರ್ಮ್ ಅಂತ ಇರುತ್ತೆ, ಆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ ನಂತರ ನೆಕ್ಸ್ಟ್ ಪೇಜ್ನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಅದರ್ ಬ್ಯಾಂಕ್ ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ ಇರುತ್ತೆ. ನೀವು ಯಾವುದರ ಮೂಲಕ ಅರ್ಜಿ ಶುಲ್ಕವನ್ನು ಪಾವತಿಸಲು ಬಯಸುತ್ತೀರೋ ಅದರ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನೀವು ಯಾವುದರ ಮೂಲಕ ಅರ್ಜಿ ಶುಲ್ಕವನ್ನು ಪಾವತಿಸಲು ಬಯಸುತ್ತೀರೋ ಅದನ್ನು ಇಲ್ಲಿ ಕ್ಲಿಕ್ ಮಾಡಿ. ಇದಾದ ನಂತರ ಇಲ್ಲಿ ಕಾರ್ಡ್ ನಂಬರ್ ಅಂತ ಇರುತ್ತೆ, ನಿಮ್ಮ ಕಾರ್ಡ್ ನಂಬರನ್ನು ಹಾಕಿ ಮತ್ತು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ, ನಿಮ್ಮ ಕಾರ್ಡ್ಗೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಕೊಡ್ತಾರಲ್ಲ, ಆ ಡೇಟನ್ನು ಇಲ್ಲಿ ಹಾಕಬೇಕು. ಮತ್ತು ಕಾರ್ಡ್ ಹೋಲ್ಡರ್ಸ್, ನೀವು ಯಾರ ಕಾರ್ಡನ್ನು ಹಾಕಿದ್ದೀರಾ ಅವ್ರ ಹೆಸರನ್ನು ಇಲ್ಲಿ ಹಾಕಬೇಕು. ಇದಾದ ನಂತರ ಕೆಳಗಡೆ ಕ್ಯಾಪ್ಚರನ್ನು ಕೊಟ್ಟಿರ್ತಾರೆ, ಕ್ಯಾಪ್ಚರನ್ನು ಹಾಕಬೇಕು. ಇದರ ಒಂದು ಫೋಟೋವನ್ನು ನೀವು ತೆಗೆದಿಟ್ಕೊಳ್ಬೋದು. ಇದೆಲ್ಲ ಆದ ನಂತರ ಕೆಳಗಡೆ ಪೇ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಮತ್ತೆ ಫ್ರಂಟ್ ಪೇಜ್ಗೆ ಬರಬೇಕು. ಫ್ರಂಟ್ ಪೇಜ್ನಲ್ಲಿ ಕೆಳಗಡೆ ಬಂದರೆ ಪೇ ಕನ್ಫರ್ಮೇಷನ್ ಅಂತ ಇರುತ್ತೆ. ಪೇ ಕನ್ಫರ್ಮೇಷನ್ನಲ್ಲಿ ನೀವು ಪೇ ಮಾಡಿರುವಂತಹ ಅಪ್ಲಿಕೇಶನ್ ಫೀನ ಒಂದು ಫೋಟೋವನ್ನು ಪಿ ಡಿ ಎಫ್ ಮುಖಾಂತರ ಅಲ್ಲಿ ಹಾಕಬೇಕಾಗುತ್ತೆ. ಹಾಕಿದ ನಂತರ ಒಂದು ಎರರ್ ಬರುತ್ತೆ, ಓಕೆ ಅಂತ ಅನ್ಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇನ್ನೊಂದು ಬಾರಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ ಸಬ್ಮಿಟ್ ಅಂತ ಅನ್ಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ನಲ್ಲಿ ನಿಮ್ಮ ಹೆಸರನ್ನು ಮತ್ತು ನಿಮ್ಮ ಅಪ್ಲಿಕೇಶನ್ ನಂಬರ್ ತಾನಾಗಿಯೇ ಬರುವುದು. ಇದಾದಮೇಲೆ enter S B I collect reference number ಅಂತ ಇರುತ್ತೆ, ರೆಫರೆನ್ಸ್ ನಂಬರನ್ನು ಅಲ್ಲಿ ಹಾಕಬೇಕು. ಮತ್ತು ಸೆಲೆಕ್ಟ್ ಟ್ರಾನ್ಸಾಕ್ಷನ್ ಡೇಟ್ ಅಂತ ಇರುತ್ತೆ, ನೀವು ಯಾವ ಡೇಟ್ಗೆ ಅಪ್ಲಿಕೇಶನ್ ಫೀಯನ್ನು ಪೇ ಮಾಡಿದ್ದೀರಾ ಆ ಡೇಟನ್ನು ಅಲ್ಲಿ ಹಾಕಬೇಕು. ಇದಾದ ನಂತರ ಎಂಟರ್ ಅಪ್ಲಿಕೇಶನ್ ಫೀ ಎಷ್ಟನ್ನು ಪೇ ಮಾಡಿದ್ದೀರಾ ಅಲ್ಲಿ ಅಮೌಂಟನ್ನು ಹಾಕಬೇಕು. ಕೆಳಗಡೆ ಕ್ಯಾಪ್ಚರನ್ನು ಕೊಟ್ಟಿರ್ತಾರೆ, ಕ್ಯಾಪ್ಚರನ್ನು ಹಾಕಿ ಸಬ್ಮಿಟ್ ಅಂತ ಅನ್ನಿ. ನಿಮ್ಮ ಮೊಬೈಲ್ ನಂಬರ್ಗೆ ನೀವು ಪೇ ಮಾಡಿರುವಂತಹ ಅಮೌಂಟ್ ಅಂದರೆ ನೀವು ಆ ಅಪ್ಲಿಕೇಶನ್ ಫೀ ಏನು ಪೇ ಮಾಡ್ತಿರಲ್ಲ ಅದರ ಒಂದು ಮೆಸೇಜ್ ಬಂದರೆ ಇಲ್ಲಿಗೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆದ ಹಾಗೆ. ಇನ್ನಷ್ಟು ಹುದ್ದೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.